Elders ಯಾವತ್ತೂ ಹೇಳಲ್ಲ ಈ ಥರ ಪೇಯ್ನ್ ಆಯಿತು, ಈ ಥರ ಏನೋ ಆಯಿತು, ನನಗೇನೋ ಸಿಂಪ್ಟಮ್ ಆಗ್ತಿದೆ ಅಂತ ಅವ್ರು ಹೇಳಲ್ಲ. ನಾವೇ ನೋಡಿಕೊಂಡು ಅದನ್ನು ಕಂಡುಹಿಡಿಬೇಕು, ಅವ್ರು ಏನಾದರೂ ರೂಟೀನ್ ಚೇಂಜ್ ಆಯಿತಾ. ಸೊ ಬಂದಾಗ she takes a afternoon nap. So ಅಲ್ಲಿ ಮಲ್ಕೊಂಡಿದ್ರು. ನಾನು ಬಂದಾಗ ನಾನು ಮಾತಾಡಿಸ್ದೆ. ನಾನು ಒಂಥರ ಡಿಫ್ರೆಂಟಾಗಿ ಮಲ್ಕೊಂಡಿದ್ರು, ಬ್ರೀದಿಂಗು ಡಿಫ್ರೆಂಟಾಗಿತ್ತು. And I didn't even say bye to her, it was like that. So ಅವರು ಆ್ಯಂಬುಲೆನ್ಸ್ ಜೊತೆನೇ ಬಂದ್ಬಿಟ್ರು ತಕ್ಷಣವೇ, because ನನಗಿನ್ನ ಎಕ್ಸೆಪ್ಟ್ ಮಾಡೋಕೆ ಆಗ್ತಾಯಿದ್ರೆ ಆ್ಯಂಬುಲೆನ್ಸ್ ಬೇಕು ಅಂತ ನಾನು ಕಾರಲ್ಲೇ ಹಾಕೊಂಡು ಕರ್ಕೊಂಡು ಹೋಗೋಣ ಅಂತ ನಾನು ಡಿಸೈಡ್ ಮಾಡಿದ್ದೆ. And everybody told one thing, Raghuram ಅವರೇ, "Your mother's heart is good" ಅಂತ ಇದ್ರು. ಅಂದರೆ ಅವರು ಹೇಳ್ತಾ ಇದ್ರು ಮೆಡಿಕಲಿ, ಬಟ್ ನನಗೆ ಇಮೋಷ್ನಲಿ ಕನೆಕ್ಟ್ ಆಗ್ತಾ ಇತ್ತು ಅದು, because ಅವ್ರ heart was so good. ಲಾಸ್ಟಲ್ಲಿ ಅವ್ರು ಏನಾದರೂ ಆ್ಯಕ್ಟಿವ್ ಇತ್ತು ಅಂದರೆ it was her heart. ಅವ್ರು ಏನೇ ಕಷ್ಟ ಆದ್ರೂ ಯಾರು ನಿಮ್ಗೆ ಅಷ್ಟು ಹಾರಿಬಲ್ ಆಗಿ ಇರಲ್ಲ. ನಮ್ಮ ಮಕ್ಳಿಗೆ ಕಷ್ಟ ಆಗ್ಬೇಕು ಅನ್ನೋ ಥರ ಯಾವ ಪೇರೆಂಟ್ಸ್ಗೂ ಇರಲ್ಲ ಅಂತ ನಂಗೆ ಅನ್ಸುತ್ತೆ. ನಮಗೆ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಪೇರೆಂಟ್ಸ್ ಜೊತೆ, but they'll never wish bad for the kids. That's what I feel.
ನೂರೊಂದು ನೂರೊಂದು ನೆನಪು.
ಅಮ್ಮ ಮಗಳು ಖುಷಿಯಾಗಿದ್ರಿ, ನನಗೆ ಹೇಳಿದ್ರಿ ನೀವು ಅವ್ರಿಗೆ what ever ಅಮ್ಮಂದು ಆ ಟ್ರ್ಯಾಜಿಡಿ ಆಗೋ ದಿವಸನೂ ಏನೇನಾಯಿತು ಅಂತ. Can you tell ಅಮ್ಮಂದರೆ ಅಮ್ಮನ್ನ ಇಷ್ಟಪಡ್ತಿರೋ ಅಥವಾ ಅಮ್ಮನ ಬಗ್ಗೆ ಏನಾಯಿತು? ಅಮ್ಮ ಕಮೆಂಟ್ಸ್ ಎಲ್ಲ ನೀವು ನೋಡಿದ್ರೆ ತುಂಬ ಜನಕ್ಕೆ ಏನಾಯಿತು ಏನಾಯಿತು ಅಂತ ಕೇಳಿದ್ರು. ಸೊ ನಾವು ಎಷ್ಟು ಜನ ಎಲ್ರಿಗೂ ಹೇಳೋಕ್ಕಾಗೋದಿಲ್ಲ.
ಹೌದು ಹೌದು, ನಿಜ.
ಸೊ ಇದು ಒಂದು ಆಪರ್ಚುನಿಟಿಯಿಂದ if you are okay, if you are comfortable, if you want to share, you can share.
Yeah.
ಇಲ್ಲ ಅವ್ರಿಗೆ ಒಂದು ಸ್ಮಾಲ್ ಬ್ರೀಫ್ ಆಗೇನೆ, ಒಂದು ಸ್ಮಾಲ್ ಚಿಕ್ಕದಾಗೇನೆ ಏನು ಅಂತ ಹೇಳ್ಬೋದು. It's completely your call. ನಾನು ಯಾವುದು ನಿಮಗೆ ಹೀಗೆ ಹೇಳಿ ಹಾಗೆ ಹೇಳಿ ಅಂತ ಹೇಳಲ್ಲ. Whatever you want to tell, you please tell everything now is your
I really want to tell about this because I think ಎಲ್ಲರೂ ಒಂದು ಸ್ವಲ್ಪ ಜಾಗೃತೆಗೆ ಇರಬೇಕು when you are senior citizen ಅನ್ನೋದಕ್ಕೆ I want to tell this thing, because ಏನಾಯಿತು ಅಂದರೆ, ಲೈಕ್ ಎಲ್ಡರ್ಸ್ ಯಾವತ್ತೂ ಹೇಳಲ್ಲ ಈ ಥರ ಪೇಯ್ನ್ ಆಯಿತು, ಈ ಥರ ಏನೋ ಆಯಿತು, ನನಗೇನೋ ಸಿಂಪ್ಟಮ್ ಆಗ್ತಿದೆ ಅಂತ ಅವ್ರು ಹೇಳಲ್ಲ.
please.
ನಾವೇ ನೋಡಿಕೊಂಡು ಅದನ್ನು ಕಂಡುಹಿಡಿಬೇಕು, ಅವ್ರು ಏನಾದರೂ ರೂಟೀನ್ ಚೇಂಜ್ ಆಯಿತಾ, ಲೈಫ್ ಸ್ಟೈಲ್ ಏನಾದರೂ ಡಿಫ್ರೆಂಟ್ ಆಗಿದೆಯಾ ಅಂತ. We'll have to pick up those signs. So ನನ್ನ ಮಮ್ಮಿಲಿ ಏನಾಯಿತು ಅಂದರೆ, ಅವರು ನಾವು ಯಾವಾಗಲೂ ಜೊತೇಲಿ ಒಂದು ರೂಟೀನ್ ಇತ್ತು. So morning we used to have tea together, we used to talk. ತಿರ್ಗಾ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಮತ್ತು ಅವ್ರಿಗೇನೋ ಆರ್ಡರ್ ಮಾಡಬೇಕಿದ್ರೆ ಆರ್ಡರ್ ಎಲ್ಲ ಮಾಡ್ತಾ ಇದ್ದೆ, ತರಕಾರಿ, ಗ್ರೋಸರೀಸು ಅದೆಲ್ಲ ತೊಗೊಂಬ. Then again evening we used to talk. So we had a proper routine, but this was generally every day.
ಇದು ಯಾವ ಡೇ ಇದು ಯಾವ? Okay,
But ಆವತ್ತೇನಾಯಿತು ಅಂದರೆ, the day when this happened, this incident happened ಅಂದಾಗ, the date was November 11th,
the date ಮಾ that November 11th, Shiva Karthik ಸೋಮವಾರ ಅಂತ.
ಕಾರ್ತಿಕ ಸೋಮವಾರ ಅವತ್ತು. ಆ್ಯಂಡ್ ಅವ್ರು ತುಂಬಾ ರಿಲಿಜಿಯಸ್ ಇದ್ರು ಮಮ್ಮಿ. ಸೊ ಅವ್ರಿಗೆ ಪೂಜೆ ಪುರಸ್ಕಾರ ಎಲ್ಲ ಡೆಕೋರೇಷನ್ ಮಾಡೋದು, ಪೂಜೆ ರೂಮು ತುಂಬಾ ಆಸೆ ಇತ್ತು ಅವ್ರಿಗೆ. ಸೊ ನಾನು ಏನು ಮಾಡಿದೆ ಅಂದರೆ, ಟೆಂಪಲ್, ನಾನು ತುಂಬಾ ಟೆಂಪಲ್ಗೆಲ್ಲ ಹೋಗ್ತಾ ಇದ್ದೆ. ಸೊ ನಾನು ಆ ಟೆಂಪಲ್ಗೆ ಹೋಗ್ಬಿಟ್ಟು ಬೆಳಗ್ಗೆ ಬಂದಿದ್ದೆ ನಾನು, and I gave her the ಪ್ರಸಾದ ಎಲ್ಲ. ಅವ್ರು ತುಂಬಾ ಖುಷಿಯಾದರು. ಪ್ರಸಾದ ಎಲ್ಲ ತಂದೆ, ಅದನ್ನು ಲಡ್ಡು ತಂದಿದ್ದೆ, ತುಂಬಾ ಚೆನ್ನಾಗಿದೆ, ಇನ್ನೊಂದು ಥರದ್ದು ಬೇಡವಾ ಅಂತೆಲ್ಲ ಮಾತಾಡ್ಕೊಂಡಿದ್ದೀವಿ. ಪ್ಲಸ್ ಅವತ್ತು ಅಡುಗೆನೂ ಮಾಡೋಕ್ಕೆಲ್ಲ ತರಕಾರಿ ಎಲ್ಲ ತರಿಸ್ತಿದ್ರು, ತರಕಾರಿ ಎಲ್ಲ ಅಡುಗೆ ಎಲ್ಲ ಮಾಡ್ಕೊಂಡಿದ್ರು. ಆ್ಯಂಡ್ ಒಂದು ಸ್ವಲ್ಪ she never told, she looking a little dull, but ನಾನು ಏನು ಹೇಳಕ್ಕೆ ಹೋಗಿಲ್ಲ ಅವರು. She was looking absolutely fine. And ಅವ್ರಿಗೇನು ಶುಗರು, BP ಇರ್ತೇ ಹೊರ್ತು, and thyroid, which everybody has, ಯಾರಿಗೂ ಇಲ್ಲ ಅನ್ನೋದು ಇಲ್ಲವೇ ಇಲ್ಲ ಇವಾಗ. ಸೊ ಅವ್ರಿಗಿತ್ತು ಅದು, ಬಟ್ ಟ್ಯಾಬ್ಲೆಟ್ಸ್ ಟೈಮ್ ಟೈಮ್ ತೊಗೊಳ್ತಾ ಇದ್ರು ಅವ್ರು. ಯಾವತ್ತೂ she was not suffering, because ಎಲ್ಲೋ ಎಲ್ಲೋ ನಾನು ಓದಿದೆ that long time illness ಇತ್ತು ಅಂತ. She was not having any long time illness actually, but just BP and sugar. ಆಮೇಲೆ ಆವತ್ತು ನಾನು ಮಧ್ಯಾಹ್ನ ಮಾತಾಡ್ಕೊಂಡು ಹೋಗಿದ್ದೀನಿ, ನಾನು ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದೀನಿ ಮಮ್ಮಿಗೆ.
ಕ್ಲಿನಿಕ್ಕಿಗೆ
ಹಾಂ, ನನಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದೀನಿ. ಆಯಿತು ಹೋಗ್ಬಾ ಅಂತ, she used to never interfere. ಆಯಿತು ಹೋಗ್ಬಾ ಅಂತಲೂ ಹೇಳಿದ್ದಾರೆ. Then I came in the night. ನಾನು ನೈಟ್ ಬಂದಾಗ she used to take her afternoon nap.
ಎಷ್ಟೊತ್ತಿಗೆ ಬಂದಿದ್ದೆ ಮನೆಗೆ?
So generally I came around 9:15 ಹಂಗೆ ಬಂದೆ ನಾನು. ಸೊ ಬಂದಾಗ she takes a afternoon nap. So ಅಲ್ಲಿ ಮಲ್ಕೊಂಡಿದ್ರು. ನಾನು ಬಂದಾಗ ನಾನು ಮಾತಾಡಿಸ್ದೆ. ನಾನು ಒಂಥರ ಡಿಫ್ರೆಂಟಾಗಿ ಮಲ್ಕೊಂಡಿದ್ರು, ಬ್ರೀದಿಂಗು ಡಿಫ್ರೆಂಟಾಗಿತ್ತು. ಸೊ ನಾನು ಮಾತಾಡ್ಸಿದಾಗ she didn't respond. Then when I went and moved her, she wasn't moving. So then I got to know something is wrong ಅಂತ. ವೈಟಲ್ಸ್ ಎಲ್ಲ ಚೆಕ್ ಮಾಡುವಾಗ it was not recordable. So she was already in a very bad state. ಅಲ್ಲಿ ಐಸ್ ಫಿಕ್ಸ್ಡ್ ಪ್ಯೂಪಿಲ್ ಅಂತ ಹೇಳ್ತೀವಿ ನಾವು. ಸೊ ಅದು ಬೇರೆ ಆಗಿತ್ತು. And her eyes were totally gone, and she was this way. She didn't even know it was me. And I didn't even say bye to her. It was like that. So then ನಾನೇನು ಮಾಡಿದೆ ಅಂದರೆ, <laughs>
Relax ಮಾ, relax. Want some water?
No, I'm okay, I'm okay, it's okay, it's okay, I'm okay.
Don't cry ಮಾ. ನಿಮ್ಮ ಹತ್ರ ನಾನು ಈ ಜಾಗದಲ್ಲಿ ಕೂತ್ಕೊಂಡಾಗ ನಂಗೆ ತುಂಬಾ ಕಷ್ಟ ಆಗುತ್ತೆ. ಅಂದ್ರೆ ನಾನು ಹತ್ಬಿಟ್ರೆ ಕೆಲವು ನೋಡೋ ವಿಕೃತಿ ಮನಸ್ಸವ್ರು ಏನ್ ಅನ್ಕೊಂಡ್ಬಿಡ್ತಾರೆ, ಜಸ್ಟ್ ಫಾರ್ ವ್ಯೂವರ್ಶಿಪ್ ನಾನು ಅದನ್ನ ಆಕ್ಟ್ ಮಾಡ್ತಿದ್ದೀನಿ ಅನ್ಕೊಂಡ್ಬಿಡ್ತಾರೆ.
I'm so sorry.
It's a very hard feeling. ನನಗೆ ಗೊತ್ತಾಗುತ್ತೆ ನನಗೆ ನಿಮ್ದು ಇದು ಅಂತ. You are a strong lady ಮಾ, you are a strong girl.
No, that's <laughs> yeah.
ನಿಜವಾಗ್ಲೂ ನಿಮ್ಮಂಥ ಮಕ್ಕಳು, ನನ್ನ ಮಕ್ಳುಗಳು ನಿಮ್ಮ ಥರ ಆಗಬೇಕು ಅಂತ ಆಸೆ ನನಗೆ.
Thank you so much.
You are ನಿಮ್ಮ ತಂದೆ ತಾಯಿ ನಿಜವಾಗ್ಲೂ ಪುಣ್ಯ ಮಾಡಿದ್ರು ನಿಮ್ಮಂಥ ಮಗಳನ್ನ ಪಡೆಯೋದಕ್ಕೆ. You are a such a wonderful soul. ನಿಮ್ಮ ತಾಯಿಯವ್ರ ಬಗ್ಗೆ ನೀವು ಹೇಳಿ ನಾನು ತಿಳ್ಕೊತಿದ್ದೀನಿ, ನಿಮ್ಮನ್ನ ನಾನು ನೋಡಿ ತಿಳ್ಕೊತಾ ಇದ್ದೀನಿ. You are great. You ಪ್ರತಿಯೊಂದು ಮನೆಗೂ ಇಂಥ ಹೆಣ್ಮಗಳಿರ್ಬೇಕು ಅಂತಂತ. ಯಾವತ್ತೂ ಯಾರು ಕೂಡ ನಮಗೆ ಗಂಡು ಮಕ್ಳು ಇಲ್ಲ ಅನ್ನೋ ಕೊರಗು ಬರದೇ ಇರೋ ರೀತಿ ನಡ್ಕೊಂಡಿದ್ದಾರೆ ಐಶ್ವರ್ಯ ಅವರು. ಅವರು ಒಂದು ಏನು ಹೇಳ್ತಾರೆ ಎಕ್ಸಾಂಪಲ್ ಅವರು, ಅವರೊಂದು ಉದಾಹರಣೆ ಅವರು. ಹೆಣ್ಮಕ್ಳು ಸ್ಟ್ರಾಂಗ್ ಅನ್ನೋದಕ್ಕೆ ನಾನು ನೋಡಿರೋ ಕೆಲವು ಹೆಣ್ಮಕ್ಳಲ್ಲಿ ಐಶ್ವರ್ಯ ಅವರು ಕೂಡ ಒಬ್ರು. Hats off to you, hats off to you.
That's nothing. I didn't do anything much ಅಂತ ಹೇಳು.
No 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 no, ಅದು ನಿಮ್ಮ ದೊಡ್ಡ ಗುಣ.
I just did what I could do.
ಯಾಕೆಂದ್ರೆ ನಾವು ನೋಡಿದ್ದೀವಿ ಅಥವಾ ಕೇಳಿ ತಿಳ್ಕೊಂಡಿದ್ದೀವಿ ನೀವೇನೇನು ಮಾಡಿದ್ದೀರಾ ಅಂತ. Yes ma'am. So
Yeah, so ಆವಾಗ ಇಮಿಡಿಯೇಟ್ಲಿ ನನ್ನ ಫ್ರೆಂಡ್ಸನ್ನ ಕರೆದೆ, ಯಾರ್ಯಾರ ಹತ್ರ ಇದ್ರು ಅಲ್ಲಿ ಬಂದ್ಬಿಡಿ ಇಮಿಡಿಯೇಟ್ಲಿ ಅಂತ. ನಾನು ಒಬ್ಬರು ತುಂಬಾ ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ. ಸೊ ಅವರು ಆ್ಯಂಬುಲೆನ್ಸ್ ಜೊತೆನೇ ಬಂದ್ಬಿಟ್ರು ತಕ್ಷಣನೇ, because ನನಗಿನ್ನ ಎಕ್ಸೆಪ್ಟ್ ಮಾಡೋಕೆ ಆಗ್ತಾಯಿದ್ರೆ ಆ್ಯಂಬುಲೆನ್ಸ್ ಬೇಕು ಅಂತ. ನಾನು ಕಾರಲ್ಲೇ ಹಾಕೊಂಡು ಕರ್ಕೊಂಡು ಹೋಗೋಣ ಅಂತ ನಾನು ಡಿಸೈಡ್ ಮಾಡಿದ್ದೆ. ಬಟ್ ಆ್ಯಂಬುಲೆನ್ಸ್ ಜೊತೆನೇ ಅವ್ರು ಬಂದ್ಬಿಟ್ಟು ಇಮಿಡಿಯೇಟಾಗಿ ನಾವು ಶಿಫ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ್ವಿ ಹಾಸ್ಪಿಟ್ಲ್ಗೆ. ವೈದೇಹಿ ಸೂಪರ್ ಸ್ಪೆಷಾಲಿಟಿ ಅಂತ ಇದೆ. ಸೊ ಯಾವಾಗ ಮಲ್ಯ ಅಂತ ಇದ್ದು ಅಲ್ಲಿ ಕಾರ್ಡಿಯಾಲಜಿಸ್ಟು ಮಮ್ಮಿ ಗೊತ್ತಿರೋರು, ನನಗೂ ತುಂಬಾ ಕ್ಲೋಸ್ ಅವರ ಸರು. ಸೊ ಅಲ್ಲಿ ಕರ್ಕೊಂಡು ಹೋದಾಗ they did a CT scan. CT scan ಮಾಡಿದಾಗ ನನ್ನ ಡೌಟ್ ಏನಿತ್ತು ಅದು ಕನ್ಫರ್ಮ್ ಆಯಿತು. ಅದು ಏನೂ ಮಾಡೋಕ್ಕಾಗಲ್ಲ ಅಂತ ನಂಗೆ ಹೇಳಿದ್ರು. Because ಅದೇನಾಗಿತ್ತಂದರೆ ಅವ್ರ BP ಸಡನ್ನಾಗಿ ಶೂಟ್ ಆಗಿಬಿಟ್ಟು ಬ್ರೈನಲ್ಲಿ ಬ್ಲೀಡಿಂಗ್ ಆಗಿತ್ತು. It wasn't a heart attack or anything. ಅದು ಬ್ರೈನಲ್ಲಿ ಬ್ಲೀಡಿಂಗ್ ಆಗಿಬಿಟ್ಟು ಹ್ಯಾಮ್ರೇಜ್ ಅಂತ ಅಂತೀವಿ ನಾವು, ಇಂಟ್ರಾಕ್ರೇನಿಯಲ್ ಹ್ಯಾಮ್ರೇಜ್ ಅಂತ ಹೇಳ್ತೀವಿ. So half of her brain full blood ಆಗಿತ್ತು. Almost 70 to 80% was full blood. And as a doctor I knew there was nothing which I can do ಅಂತ ನಂಗೆ ಗೊತ್ತಿತ್ತು. That's a worst part of being a doctor ಅಂತ ಹೇಳ್ಬೋದು ನೀವು ಹೇಳಿದ ಥರ. Because ಡ್ಯಾಡಿಗೂ ನಂಗೆ ಗೊತ್ತಾಗಿತ್ತು ಈ ಥರ ಆಗುತ್ತೆ ಅಂತ, but there's nothing I could do. Helplessness ಅನ್ನೋದು ಬಂತು ನನಗೆ. ಆ್ಯಂಡ್ ಸೈನ್ ಕೂಡ ತೊಗೊಳ್ತಾರೆ ಅವರು, ಏನು ಮಾಡೋಕ್ಕಾಗಲ್ಲ ಅಂತ ಸಿಗ್ನೇಚರ್ ಕೂಡ ತೊಗೊಳ್ತಾರೆ. ಆ್ಯಂಡ್ ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಮಾಡಿದ್ರು, there is nothing much you can do ಅಂತ. We try to keep her on life support. ಅದು ಏನೂ ಮಾಡೋಕ್ಕಾಗಿಲ್ಲ, because every day ಒಂದು ಸ್ವಲ್ಪ ಡೌನ್ ಡೌನ್ ಆಗ್ತಾ ಬಂತು ಕಂಡೀಷನ್ ಅವ್ರದ್ದು. ಆ್ಯಂಡ್ ಒನ್ ಡೇ ಫೈನಲಿ ನನಗೆ ವೆಂಟಿಲೇಟರ್ ಇಲ್ಲದೇ ನಂಗೆ ತೋರಿಸಿದ್ರು what is mummy state ಅಂತ. And everybody told one thing, Raghuram ಅವರೇ, "Your mother's heart is good" ಅಂತ ಇದ್ರು. ಅಂದರೆ ಅವರು ಹೇಳ್ತಾ ಇದ್ರು ಮೆಡಿಕಲಿ, ಬಟ್ ನನಗೆ ಇಮೋಷ್ನಲಿ ಕನೆಕ್ಟ್ ಆಗ್ತಾ ಇತ್ತು ಅದು, because ಅವ್ರ heart was so good. ಲಾಸ್ಟಲ್ಲಿ ಅವ್ರು ಏನದು ಆ್ಯಕ್ಟಿವ್ ಇತ್ತು ಅಂದರೆ it was her heart. ಅಲ್ಲಿ ಎಷ್ಟೇ ಫುಲ್ ಎಲ್ಲ ಬಾಡಿ ಕ್ಲೋಸ್ ಆದ್ರೂ ಅವ್ರ ಹಾರ್ಟ್ ಒಂದು ಇನ್ನ I could see it, ಅದು ಹೊಡ್ಕೊಳ್ತಾ ಇತ್ತು ಹಂಗೇನೆ. ಲಾಸ್ಟಲ್ಲಿ ಅದೊಂದೇ ಆರ್ಗನ್ ಅವ್ರದ್ದು, it was strong. So she was a good hearted lady ಅಂತ ಇನ್ನ ನನಗೆ ಅದು ಅವ್ರು ಆ ಥರ ಹೇಳಿದ್ರೆ ನನ್ನ ಮೈಂಡ್ ಆ ಥರ ಹೋಗ್ತಾ ಇತ್ತು, she was such a good heart she had ಅಂತ. ಒಂದು ಸ್ವಲ್ಪನೂ ತೊಂದರೆ ಕೊಟ್ಟಿಲ್ಲ. Because ಅವ್ರು ಇರ್ತಾ ಇದ್ರೆ ಸ್ಟ್ರೋಕ್ ಆಗ್ಬೋದಿತ್ತು, ಮೇ ಬಿ ನನ್ಗೆ ಕಷ್ಟ ಆಗುತ್ತೋ. ಒಂದು ದಿನ ಅದು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ನನ್ನ ಕೈಯಲ್ಲಿ ಸೇವೆ ಮಾಡಿಸ್ಕೊಂಡಿಲ್ಲ. ಡ್ಯಾಡಿ ಆದರೂ 2.5 years he was with me and I used to love taking care of him, used to love to be with me. Mummy never, till the last state nothing. ಹಂಗೆ ಹೊಟ್ಟೋದ್ರು ಅವರು. ಸ್ಟಾಪ್ ಮಾಡಿದಾಗನು ಹಂಗೇ ಹಾರ್ಟ್ ಸ್ಟಾಪ್ ಆಯಿತು ಅವ್ರದ್ದು ಹೊರ್ತು ನಥಿಂಗ್ ಎಲ್ಸ್. ಆ್ಯಂಡ್ ಕೊನೆ ಕೂಡ ಅವ್ರು ನೋಡಿದ್ರೆ ಅವ್ರ ಜೀವ ಇದ್ದಾರೆ ಅಂತಾನೆ ಎಲ್ಲರೂ ಬಂದವ್ರು ನೋಡಿದವರೆಲ್ಲ ಹೇಳಿದ್ರು, ಆ ಏನು ಕಲೆ ಇದೆ ನಿಮ್ಮ ತಾಯಿ ಮುಖದ ಮೇಲೆ, ಆ ಸಿಚುವೇಶನಲ್ಲಿ ಏನು ಕಲೆ ಇದೆ ಅಂತ ಹೇಳಿದ್ರೆ ಹೊರ್ತು ಯಾರು ಶೀಸ್ ಡಿಸೀಸ್ಡ್ ಅಂತ ಹೇಳಿಲ್ಲ. ಆ ಥರ ಇತ್ತು ಅವ್ರದ್ದು. That is how it was. So what I would tell everyone ಅಂದರೆ, if you have senior citizens at home, ಒಬ್ಬರನ್ನೇ ಮಾತ್ರ ಬಿಡಬೇಡಿ. ಕೆಲಸ ಇರುತ್ತೆ, ಯಾವತ್ತೂ ಇರುತ್ತೆ. ನನಗೂ ಕೆಲಸ ಇತ್ತು. That is a guilt which I still have. ನಾನು ಅವತ್ತು ಹೋಗ್ತಾ ಇದ್ದಿಲ್ಲ ಅಂದರೆ maybe should have been, ನಾನು ನೋಡ್ಬೋದಿತ್ತಾ, ಏನಾದರೂ ಕರ್ಕೊಂಡು ಹೋಗ್ಬೋದು ಅನ್ನೋ ಗಿಲ್ಟ್ ಇರುತ್ತೆ. ಐದರ್ ಯಾರನ್ನಾದ್ರೂ ಕೇರ್ ಟೇಕರ್ ಥರ I think it's always better to be have somebody, or ಅವ್ರಿಗೇನಾದರೂ symptoms, ಇದೊಂದು ಸ್ಮಾಲ್ ಸಿಮ್ಟಮ್ಸ್ ಕಾಣ್ಕೊಂಡ್ರು you take them and get it check and never neglect your parents ಅಂತ I always feel. Because ಅವ್ರು ಹೇಳಲ್ಲ ಯಾವತ್ತೂ, ಪೇರೆಂಟ್ಸ್ ನಿಮ್ಗೆ ಹೇಳಲ್ಲ ಈ ಥರ ಆಗಿದೆ ಅಂತ. ಅವ್ರು ಎಷ್ಟೇ ನಿಮಗೆ ಜೊತೆ ಜಗಳ ಆಡ್ಬೋದು, ಏನೇ ಇರ್ಬೋದು, ಪೇರೆಂಟ್ಸ್ ಯಾವತ್ತೂ ಮಕ್ಳಿಗೆ ತೊಂದರೆ ಕೊಡಲ್ಲ. ನಾನು ನೋಡಿದ ಪ್ರಕಾರ ಅವ್ರು ಏನೇ ಕಷ್ಟ ಆದ್ರೂ ಯಾರು ನಿಮ್ಗೆ ಅಷ್ಟು ಹಾರಿಬಲ್ ಆಗಿ ಇರಲ್ಲ. ನಮ್ಮ ಮಕ್ಳಿಗೆ ಕಷ್ಟ ಆಗ್ಬೇಕು ಅನ್ನೋ ಥರ ಯಾವ ಪೇರೆಂಟ್ಸ್ಗೂ ಇರಲ್ಲ ಅಂತ ನಂಗೆ ಅನ್ಸುತ್ತೆ. ನಮಗೆ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಪೇರೆಂಟ್ಸ್ ಜೊತೆ, but they'll never wish bad for the kids. That's what I feel. <laughs>
I am speechless. ಏನು ನನಗೇನು ಹೇಳೋದಕ್ಕಾಗಿಲ್ಲ. ಎನಿವೇಸ್, ಆಫ್ಟರ್ ಅಮ್ಮ ಅದು ಅದೆಲ್ಲ ಆದಮೇಲೆ ನಾನೊಂದು ಕೇಳಲೇಬೇಕಾಗಿರೋ ಪ್ರಶ್ನೆ ಸ್ನೇಹಿತರೆ, ಇದು ಸಮಾಜಕ್ಕೆ ಐಶ್ವರ್ಯ ಅವರು ಒಂದು ಮಾದರಿ. ಇವತ್ತಿನ ಎಷ್ಟೋ ಜನಗಳಿಗೆ ಗಂಡು ಮಕ್ಕಳಿಲ್ಲ ಅನ್ನೋ ಒಂದು ಕೊರಗಲ್ಲಿರೋರಿಗೆ ಐಶ್ವರ್ಯ ಅವರ ಒಂದು ನಡೆ ಒಂದು ಮಾದರಿ. ನನ್ನ ಹತ್ರ ಅವ್ರ ಪರ್ಮಿಷನ್ ತಗೊತೀನಿ ನಾನು. ಅಂದರೆ ಇಲ್ಲಿ ಅವರ ತಂದೆ ತಾಯಿ, ಅವ್ರ ಬ್ರದರ್ಗೂ ಕೂಡ ನಾನು ರೆಸ್ಪೆಕ್ಟ್ಸ್ನ ತಿಳಿಸ್ಲೇಬೇಕು. ಯಾಕೆ ಅಂತಂದರೆ ಅವರ ಪೇರೆಂಟ್ಸ್ಗೆ ಒಂದು ಆಸೆ ಆಗಿತ್ತು ಈ ಥರ ಆಗಬೇಕು ಅಂತ, ಅದನ್ನು ಮಗಳು ನೆರವೇರಿಸಿದ್ರು. ಹ್ಯಾಟ್ಸ್ ಆಫ್ ಅವ್ರ ಬ್ರದರ್ಗೆ. ಅದಕ್ಕೆ ಒಂದು ದಾರಿ ಮಾಡಿಕೊಟ್ರಲ್ಲ, ಅವ್ರು ಯಾವ ಈಗೋನು ಇಟ್ಕೊಳ್ಳದೆ ಅಥವಾ ಅವ್ರು ಯಾವ ಒಂದು ವೆಂಜನ್ಸ್ನಾಗಲಿ ಅಥವಾ ಇಲ್ಲ ನನ್ನ ಅಧಿಕಾರ ಇದು ಅಂತ ಅಂದೇನೆ ಒಂದು ಬ್ರಾಡ್ ಮೈಂಡಿಂದ ಅವ್ರ ತಂದೆ ತಾಯಿ ಕಟ್ಟಿರೋ ಆಸ್ತಿಗೆ ಈ ಅಣ್ಣ ತಂಗಿ ಇಬ್ಬರು ನಿಂತ್ಕೊಂಡಿದ್ದಾರೆ. ಹ್ಯಾಟ್ಸ್ ಆಫ್ ಸರ್ ನಿಮಗೂ ಅಭಿಷೇಕ್ ಅವರೇ, respects to you.
So we did it together. ಅಸ್ಥಿ ವಿಸರ್ಜನೆ ಕೂಡ ಅಷ್ಟೇ, we did it together. And ನಾನು ಅದ್ರಲ್ಲಿ ಭಾಗವಹಿಸ್ಕೊಂಡು ನಾನು ಮಾಡಿದೆ ಅದನ್ನೆಲ್ಲ. ಮತ್ತು ಏನೇ ಆಗಲಿ, ಏನೇ ರಿಚುವಲ್ಸ್ ಸಿಗಲಿ, that 13 day ಅಂತ ಮಾಡ್ತೀವಿ, ಅದು ಪಂಚಮುಡಿ ಅಂತ ಕೊಡಬೇಕು ಲೇಡೀಸ್ ಆದರೆ. ಸೊ ಅದೆಲ್ಲ ನಾನು ಮಾಡಿದ್ದೆ ಅದನ್ನು. So that way it was like I felt it was complete.